ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರೇ, ಫೆಬ್ರವರಿ 1, 2, 3, 4, 5 ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನ, ನಿಮ್ಮ ಬಾಳು ಬಂಗಾರವಾಗುತ್ತದೋ ಅಥವಾ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ನಿಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸುತ್ತದೆಯೋ ಅಥವಾ ಈ 3 ಜಾಗಗಳಿಗೆ ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಹಾನಿ, ಆರೋಗ್ಯಕ್ಕೆ ಹಾನಿಯಾಗುವಂತಹ ಸಮಯಗಳು ಪ್ರಾಪ್ತಿಯಾಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರವನ್ನು ಯೋಚನೆ ಮಾಡಿ, ಈ ಸಮಯವನ್ನು ವಿಚಾರ ಮಾಡಿ ಮುಂದುವರಿಯೋದ್ರಿಂದ ಖಂಡಿತವಾಗಿ ನೀವು ಯಶಸ್ಸನ್ನು ತಲುಪುತ್ತೀರಾ. ಕೆಲವೊಂದು ಬಾರಿ ವೃತ್ತಿಯಲ್ಲೇ ಆಗಿರ್ಬೋದು, ನಿಮ್ಮ ಸ್ವಭಾವದಲ್ಲಿ ಕೆಲವೊಮ್ಮೆ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ವಿಳಂಬವಾಗಬಹುದು, ಇದು ತೊಂದರೆಗೆ ಕಾರಣವಾಗಬಹುದು. ಒಟ್ಟಾರೆಯಾಗಿ ವೃಷಭ ರಾಶಿಯ ಒಟ್ಟಾರೆಯಾಗಿ ಮಿಥುನ ರಾಶಿಯವರು ಮಾಡಬೇಕಾದಂತಹ ವಿಶೇಷವಾದ ಬದಲಾವಣೆಗಳೇನು, ಪರಿಹಾರಗಳೇನು, ಯಾವ 3 ಜಾಗಗಳಿಗೆ ಭೇಟಿ ನೀಡೋದನ್ನು ತಪ್ಪಿಸಬೇಕೆಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮ್ಮ ಜೀವನ ಬದಲಾಗುವ ಮೊದಲು ಬರುವ ಪ್ರಮುಖ ಮಾನಸಿಕ ಬದಲಾವಣೆಗಳು. ಈಗ ಮಿಥುನ ರಾಶಿಯವರು ಅನಿರೀಕ್ಷಿತವಾಗಿ ದಿಕ್ಕಿನಿಂದ ಒಳ್ಳೆಯ ಸುದ್ದಿ ಬರುತ್ತವೆ. ನೀವು ನಿರೀಕ್ಷಿಸಿದಂತಹ ಕೆಲವೊಂದಿಷ್ಟು ಲಾಭ ಕಂಡುಕೊಳ್ಳುವಂತಹ ಸಮಯಗಳು ಪ್ರಾರಂಭವಾಗ್ತಾ ಇದೆ. ನೀವು ಭರವಸೆಯನ್ನ ತ್ಯಜಿಸಿರಬಹುದು. ನೀವು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಯಾವುದೇ ಫಲಿತಾಂಶವಿಲ್ಲದ ಕಾರಣ ನೀವು ನಿರಾಸೆಗೊಂಡಿದ್ದೀರಾ. ಈ ಕೆಲಸಕ್ಕೆ ಸಂಬಂಧಪಟ್ಟಂತೆ ಫೇಲ್ ಆಗಿರಬಹುದು. ಇದು ಹಣಕಾಸಿನ ವಿಚಾರವಾಗಿರ್ಬೋದು ಅಥವಾ ಯಾರೊಬ್ಬರ ಒಂದು ವಿಚಾರವೇ ಆಗಿರ್ಬೋದು, ಮನೆಯಲ್ಲಿ ಇರ್ತಕ್ಕಂಥ ಕುಟುಂಬದ ಜವಾಬ್ದಾರಿಯ ನಿರ್ವಹಣೆ ಆಗಿರಬಹುದು. ಎಲ್ಲವನ್ನ ಕೂಡ ನಿಮ್ಮ ಮೈ ಮೇಲೆ ಹೊತ್ತುಕೊಂಡು ಎಲ್ಲ ರೀತಿಯ ಜವಾಬ್ದಾರಿಯನ್ನ ನೀವು ಸ್ಥಗಿತಗೊಂಡಿರುವಂತಹ ವಿಷಯವಾಗಿರಬಹುದು. ಈ 4-5 ದಿನಗಳಲ್ಲಿ ಇದ್ದಕ್ಕಿದ್ದಂತೆ ಕೆಲವು ಮಾಹಿತಿಗಳು, ಕರೆ ಅಥವಾ ವ್ಯಕ್ತಿಯ ಮೂಲಕ ಕಾರ್ಯ ಮತ್ತೆ ಮುಂದುವರಿಯುತ್ತದೆ. ಇದು ನಿಮ್ಮನ್ನ ಆಶ್ಚರ್ಯಗೊಳಿಸುತ್ತದೆ ಒಟ್ಟಾರೆಯಾಗಿ, ಏಕೆಂದರೆ ಬಹಳ ದಿನಗಳಿಂದ ನಿಲ್ಲಿಸಲ್ಪಟ್ಟ ಒಂದು ಕೆಲಸ ಈಗ ಚಲಿಸಲು ಪ್ರಾರಂಭಿಸುತ್ತದೆ ಎಂದು ನಿಮಗೆ ಅರ್ಥವಾಗುತ್ತದೆ. ಜ್ಯೋತಿಷ್ಯದಲ್ಲಿ ಇದು ನಿಮ್ಮ ಜಾತಕದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕಲ್ಪಡುತ್ತದೆ ಎಂಬುದರ ಸಂಕೇತವಾಗಿದೆ. ನೀವು ಹಿಂದೆ ಮಾಡಿದ ಕಠಿಣ ಪರಿಶ್ರಮವು ಈಗ ಫಲ ನೀಡಲು ಸಿದ್ಧವಾಗಿದೆ. ಒಟ್ಟಾರೆಯಾಗಿ ಈ ಘಟನೆಯ ನಂತರ ನೀವು ಆತ್ಮವಿಶ್ವಾಸವನ್ನ ಮರಳಿ ಪಡೆದುಕೊಳ್ತೀರಾ. ನಿಮ್ಮ ಪ್ರಯತ್ನಗಳು ವ್ಯರ್ಥವಾಗಿಲ್ಲ ಎಂದು ನೀವು ಬಲಶಾಲಿಯಾಗಿ ನಂಬುತ್ತೀರಾ. ಇದು ನಿಮ್ಮ ಜೀವನದಲ್ಲಿ ಮತ್ತೆ ಮುಂದುವರಿಯಲು ಉತ್ಸಾಹವನ್ನು ತುಂಬುತ್ತದೆ. ಈ ಸಮಯ ಮಿಥುನ ರಾಶಿಯಲ್ಲಿ ಬಹಳ ಆಳವಾದ ಬದಲಾವಣೆಯನ್ನು ತರುತ್ತದೆ. ಈ 4-5 ದಿನದಲ್ಲಿ ಒಬ್ಬ ವ್ಯಕ್ತಿ ಹೇಳುವ ಮಾತುಗಳು ನಿಮ್ಮ ಆಲೋಚನೆ ಮಾಡುವ ವಿಧಾನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಒಟ್ಟಾರೆಯಾಗಿ ಫೆಬ್ರವರಿ 1, 2, 3, 4, 5 ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಒಬ್ಬ ಹೊಸ ವ್ಯಕ್ತಿ ಬಂದ ನಂತರ ಖಂಡಿತವಾಗಿ ನಿಮ್ಮ ಬಾಳು ಬಂಗಾರವಾಗುತ್ತದೆ. ಇದಲ್ಲದೆ ಆ ವ್ಯಕ್ತಿ ನಿಮಗೆ ತುಂಬಾ ಹತ್ತಿರವಿರುವ ವ್ಯಕ್ತಿ ಆಗಿರಬಹುದು ಅಥವಾ ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಬರುವ ವ್ಯಕ್ತಿ ಆಗಿರಬಹುದು. ಅವರು ಹೇಳುವ ಮಾತುಗಳು ದೊಡ್ಡ ಸಲಹೆಯಂತೆ ಕಾಣಬಹುದು.
ಆದರೆ ಅವು ನಿಮ್ಮ ಮನಸ್ಸಿನಲ್ಲಿ ಬಹಳ ದಿನಗಳಿಂದ ಇದ್ದಂತಹ ಸಂದೇಹವನ್ನು ಮುಟ್ಟುತ್ತದೆ. ಒಂದು ದೃಷ್ಟಿಕೋನದಿಂದ ಇಲ್ಲಿಯವರೆಗೂ ನೀವು ನೋಡುತ್ತಿರುವಂತಹ ವಿಷಯಗಳನ್ನು ಇನ್ನೊಂದು ದೃಷ್ಟಿಯಿಂದ ದೂರ ನೋಡಲು ಮಾಡುತ್ತೀರಾ. ಮಿಥುನ ರಾಶಿಯವರ ಮೇಲೆ ಪದಗಳ ಹೆಚ್ಚು ಪ್ರಭಾವ ಬೀರುತ್ತದೆ. ಈ ಪದಗಳು ನಿಮ್ಮಲ್ಲಿ ಹೊಸ ವಿಚಾರಗಳ ಬೀಜವನ್ನು ಬಿತ್ತುತ್ತವೆ. ಈ ಘಟನೆಯ ನಂತರ ನೀವು ಒಂದು ವಿಷಯವನ್ನು ಅರಿತುಕೊಳ್ತೀರಾ. ಖಂಡಿತವಾಗಿ ಈ ಅರಿವು ನಿಮ್ಮ ನಿರ್ಧಾರಗಳ ಮೇಲೆ ಪರಿಣಾಮ ಬೀರುತ್ತದೆ. ನೀವು ಇಲ್ಲಿಯವರೆಗೂ ಯೋಚಿಸುತ್ತಿದ್ದಂತಹ ಮಾರ್ಗವು ಒಂದೇ ಮಾರ್ಗವಲ್ಲ, ಬದಲಾಗಿ ಇನ್ನೊಂದು ಸಾಧ್ಯತೆ ಇದೆ. ಈ ಮಾತುಗಳು ನಿಮ್ಮ ಜೀವನದಲ್ಲಿ ಒಂದು ಮಹತ್ತರದ ತಿರುವನ್ನು ತಂದುಕೊಡುತ್ತದೆ. ನೀವು ತೆಗೆದುಕೊಳ್ಳುವ ನಿರ್ಧಾರ ನಿಮ್ಮ ಜೀವನಕ್ಕೆ ಆಧಾರವಾಗುತ್ತದೆ. ಒಟ್ಟಾರೆಯಾಗಿ ಮಿಥುನ ರಾಶಿಯವರ ಕನಸುಗಳು ನನಸಾಗುವ ಸಮಯ ಹತ್ತಿರಕ್ಕೆ ಬಂದಿದೆ. ನಿಮ್ಮ ಜೀವನ ಬದಲಾಗುವ ಮೊದಲು ಬರುವಂತಹ ಪ್ರಮುಖ ಮಾನಸಿಕ ಬದಲಾವಣೆ ಇದು. 4-5 ಘಟನೆಗಳಾಗಿ ಮಿಥುನ ರಾಶಿಯವರಿಗೆ ಅನಿರೀಕ್ಷಿತ ದಿಕ್ಕಿನಿಂದ ಒಳ್ಳೆಯ ಸುದ್ದಿ ಸಿಗುತ್ತದೆ. ಈ ಸುದ್ದಿಯನ್ನು ನೀವು ನಿರೀಕ್ಷೆ ಮಾಡಿರದಂತಹ ಸ್ಥಳದಿಂದ ಬರುತ್ತೆ. ಒಟ್ಟಾರೆಯಾಗಿ ಇದು ನಿಮ್ಮನ್ನು ಕಾಯುತ್ತಿದ್ದಂತಹ ವಿಷಯವಾಗಿರಬಹುದು ಅಥವಾ ಪೂರ್ಣವಾಗಿ ಹೊಸದಾಗಿರಬಹುದು. ಈ ಒಳ್ಳೆಯ ಸುದ್ದಿ ತಕ್ಷಣವೇ ನಿಮ್ಮ ಮನಸ್ಸನ್ನು ಹಗುರ ಮಾಡುತ್ತದೆ. ಹಲವು ದಿನಗಳಿಂದ ನಿಮ್ಮಲ್ಲಿದ್ದ ಒತ್ತಡ ಕಡಿಮೆಯಾಗುತ್ತೆ. ನೀವು ಮತ್ತೆ ಭರವಸೆಯೊಂದಿಗೆ ಯೋಚನೆ ಮಾಡಲು ಪ್ರಾರಂಭಿಸಬಹುದು. ಮಿಥುನ ರಾಶಿಯವರಿಗೆ ನಿಮ್ಮ ಪರವಾಗಿ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ಇದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಜ್ಯೋತಿಷ್ಯದಲ್ಲಿ ಇದು ಅದೃಷ್ಟದ ಬಾಗಿಲು ತೆರೆದಿದೆ ಎಂಬುದರ ಸಂಕೇತವಾಗಿದೆ. ಒಟ್ಟಾರೆಯಾಗಿ ಈ ಸುದ್ದಿಯ ನಂತರ ಬೇರೆ ಕೆಲವು ಒಳ್ಳೆಯ ಬದಲಾವಣೆಗಳು ಸಹ ನಿಮ್ಮ ಜೀವನದಲ್ಲಿ ಅದೃಷ್ಟದಂತೆ ಹೊಳೆಯುವ ಸಾಧ್ಯತೆ ಇರೋದ್ರಿಂದ ಈ ಘಟನೆಯನ್ನ ಹಗುರವಾಗಿ ಪರಿಗಣಿಸಬಾರದು. ಈ ಒಳ್ಳೆಯ ಸುದ್ದಿ ನಿಮಗೆ ಒಂದು ವಿಶೇಷತೆಯನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಮಿಥುನ ರಾಶಿಯವರ ಜೀವನದಲ್ಲಿ ಇನ್ನು ಮುಂದೆ ಒಳ್ಳೆಯ ಸುದ್ದಿಗಳ ಒಂದು ಮಹಾಪೂರ ಬರುತ್ತದೆ. ನಿಮ್ಮ ಜೀವನ ಎಂದೂ ಕೂಡ ಒಂದೇ ರೀತಿ ಇರೋದಿಲ್ಲ ಮತ್ತು ಸರಿಯಾದ ಸಮಯ ಬಂದಾಗ ಬದಲಾವಣೆ ಖಂಡಿತ ಬರುತ್ತದೆ. ಹೊಸ ಧೈರ್ಯವನ್ನು ನಿಮ್ಮಲ್ಲಿ ತುಂಬುತ್ತದೆ. ಮುಖ್ಯವಾದ ಘಟನೆ ಮಿಥುನ ರಾಶಿಯವರಿಗೆ ಬಹಳ ಭಾವನಾತ್ಮಕವಾಗಿದೆ. ಈ 4-5 ದಿನಗಳಲ್ಲಿ ನೀವು ದೀರ್ಘ ಸಮಯದಿಂದ ಹೊತ್ತಿದಂತಹ ಹಳೆಯ ಆತಂಕ ಮತ್ತು ಗೊಂದಲ ಇದ್ದಕ್ಕಿದ್ದಂತೆ ಕಡಿಮೆಯಾಗುತ್ತೆ. ಒಟ್ಟಾರೆಯಾಗಿ ಅದು ಸಂಪೂರ್ಣವಾಗಿ ಕಣ್ಮರೆಯಾಗದಿದ್ದರೂ ಅದು ಇನ್ನು ಮುಂದೆ ನಿಮ್ಮ ಜೀವನದ ಮೇಲೆ ಹಿಡಿತ ಸಾಧಿಸೋದಿಲ್ಲ. ಚಿಕ್ಕ ವಿಷಯಗಳ ಬಗ್ಗೆ ಹೆಚ್ಚು ಯೋಚಿಸೋದನ್ನು ತಪ್ಪಿಸಬಹುದು ಮತ್ತು ಭವಿಷ್ಯದ ಬಗ್ಗೆ ಅನಗತ್ಯವಾಗಿ ಭಯ ಪಡೋದನ್ನು ನೀವು ಅಭ್ಯಾಸವನ್ನು ಬಿಟ್ಟು ಬಿಡ್ತೀರಾ. ಈಗ ಆ ಅಭ್ಯಾಸ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ವಿಷಯಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುತ್ತೆ. ಈ ಘಟನೆಯ ನಂತರ ನಿಮ್ಮೊಳಗೆ ಶಾಂತತೆ ಪ್ರಾರಂಭಿಸುತ್ತದೆ. ನಿಮ್ಮ ಮನೆಗೆ ಒಂದು ಹೊಸ ವ್ಯಕ್ತಿಯ ಭೇಟಿಯ ನಂತರ ನೀವು ಹಿಂದೆ ಮಾಡುತ್ತಿದ್ದಂಥ ತಪ್ಪು ನಿರ್ಧಾರಗಳು ನಿಮ್ಮನ್ನು ಇನ್ನು ಮುಂದೆ ಕಾಡೋದಿಲ್ಲ. ಭವಿಷ್ಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಲಿದ್ದು ನೀವು ಇನ್ನು ಮುಂದೆ ಗೊಂದಲದಿಂದ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ. ನಿಮ್ಮ ಜೀವನ ಬದಲಾಗುವಂತಹ ಮೊದಲು ಸಂಭವಿಸುವಂತಹ ಪ್ರಮುಖ ಮಾನಸಿಕ ಬದಲಾವಣೆ ಇದಾಗಿರುತ್ತೆ. ಈ ಬದಲಾವಣೆಯ ನಂತರ ನೀವು ಹೊಸ ಎತ್ತರಕ್ಕೆ, ಹೊಸ ಹಂತಕ್ಕೆ ಹೆಜ್ಜೆ ಇಡಲು ಸಿದ್ಧರಾಗ್ತೀರಾ. ಮಿಥುನ ರಾಶಿಯವರು ನಿಮ್ಮ ಹಣಕಾಸಿನ ಜೀವನದಲ್ಲಿ ಹೊಸ ಅವಕಾಶಗಳು ಸ್ಪಷ್ಟವಾಗಿ ಕಾಣುತ್ತದೆ. ನೀವು ಬಹಳ ಸಮಯದಿಂದ ನಿಮ್ಮ ಆರ್ಥಿಕ ಸ್ಥಿರತೆಯ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಆದಾಯವನ್ನು ಕಾಯ್ದುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ ಎಂಬ ಭಾವನೆ ಈಗ ಹಠಾತ್ತಾಗಿ ಹೆಚ್ಚಳ ಮತ್ತು ಭವಿಷ್ಯದ ಬಗ್ಗೆ ಸ್ಪಷ್ಟತೆಯ ಕೊರತೆ ನಿಮ್ಮ ಮನಸ್ಸನ್ನು ತುಂಬ ಸಡಿಲಗೊಳಿಸುತ್ತದೆ. ಈ ಸಮಯ ಅಂದರೆ ಫೆಬ್ರವರಿ 1, 2, 3, 4, 5 ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಎಲ್ಲವೂ ಬದಲಾಗುತ್ತೆ. ಪರಿಸ್ಥಿತಿಗಳು ನಿಮ್ಮ ಹಿಡಿತಕ್ಕೆ ಬರೋದನ್ನು ಯಾರೂ ತಪ್ಪಿಸೋಕೆ ಸಾಧ್ಯವಿಲ್ಲ. ಹೌದು, ಖಂಡಿತವಾಗಿ ನೀವು ಹಿಂದೆ ಪ್ರಯತ್ನಿಸಿ ಕೈಬಿಟ್ಟ ಆಲೋಚನೆ ಮತ್ತೆ ಮನಸ್ಸಿಗೆ ಬರಬಹುದು. ಮೊದಲಿಗೆ ಸಣ್ಣ ಸಣ್ಣ ಅವಕಾಶವೆಂದು ನೀವು ಕಂಡುಕೊಳ್ಳುವ ಅವಕಾಶವು ದೀರ್ಘಕಾಲದವರೆಗೆ ಇರುತ್ತದೆ, ಲಾಭ ಅಡಗಿರುತ್ತದೆ. ಮಿಥುನ ರಾಶಿಯವರು ಬುದ್ಧಿವಂತ ಮತ್ತು ಚಿಂತಕರು. ಈ ಸಮಯದಲ್ಲಿ ನಿಮ್ಮ ಆಲೋಚನಾ ಶಕ್ತಿ ನಿಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ನೀವು ಆತುರದ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳದೇ ಇದ್ದರೆ ಮತ್ತು ಆ ಅವಕಾಶಗಳನ್ನು ತಾಳ್ಮೆಯಿಂದ ಪರಿಗಣಿಸಿದರೆ ಅದು ನಿಮ್ಮ ಆರ್ಥಿಕವಾದ ಜೀವನವನ್ನು ತಿರುಗಿಸುತ್ತದೆ. ಇದು ನಿಮಗೆ ತ್ವರಿತ ಸಂಪತ್ತಿನ ಬೆಳವಣಿಗೆಯನ್ನ ನೀಡದಿದ್ದರೂ ಕೂಡ ಭವಿಷ್ಯದಲ್ಲಿ ಸ್ಥಿರತೆಯ ಅಡಿಪಾಯವಾಗಿರುತ್ತೆ. ಒಟ್ಟಾರೆಯಾಗಿ ಈ ಘಟನೆಯ ನಂತರ ನಿಮ್ಮ ಹಣದ ಭಯ ಕಡಿಮೆಯಾಗುತ್ತೆ. ಸಮಸ್ಯೆಗಳು ಉದ್ಭವಿಸದೇ ಇದ್ದರೂ ಸಹ ಅವುಗಳನ್ನು ಎದುರಿಸುವಂಥ ಧೈರ್ಯವನ್ನ ನೀವು ಹೊಂದಿರ್ತೀರಾ. ಈ ಘಟನೆಗಳಲ್ಲಿ ನಿಮ್ಮ ಜೀವನ ಬದಲಾವಣೆಯಾಗುವಂತಹ ಸಮಯ. ಒಟ್ಟಾರೆಯಾಗಿ ಮಿಥುನ ರಾಶಿಯವರ ಬಾಳಿನಲ್ಲಿ ಇರ್ತಕ್ಕಂಥ ನಾನಾ ರೀತಿಯ ಕಷ್ಟ ಸಂದರ್ಭಗಳು ದೂರವಾಗುತ್ತೆ. ನಿಮ್ಮ ಅದೃಷ್ಟ ಈಗ ಬಾಗಿಲನ್ನು ತೆರೆಯುವ ಸಮಯ ಬಂದಿದೆ. ಇನ್ನು ಮಿಥುನ ರಾಶಿಯವರಿಗೆ ಪರಿಚಯವಾಗುವಂತಹ ಹೊಸ ವ್ಯಕ್ತಿ ನಿಮಗೆ ಉತ್ತಮವಾದ ಜೀವನದ ಪಾಠವನ್ನು ಕಲಿಸಿಕೊಡ್ತಾರೆ. ಈ ಚಿಹ್ನೆಗಳು ನಿಮಗೆ ಒಂದು ದಿಕ್ಕನ್ನು ತೋರಿಸುತ್ತದೆ. ನೀವು ತೆಗೆದುಕೊಳ್ಳಬೇಕಾದ ನಿರ್ಧಾರವು ನಿಮ್ಮೊಳಗೆ ಸ್ಪಷ್ಟವಾಗುತ್ತದೆ. ಯಾವ ಮಾರ್ಗವು ಸರಿಯಾದ ಮಾರ್ಗವಾಗಿದೆ. ನೀವು ಬಹಳ ಸಮಯದಿಂದ ಹೊರಗೆ ಉತ್ತರಗಳನ್ನು ಹುಡುಕುತ್ತಿದ್ದೀರಾ, ಆದರೆ ಈಗ ಉತ್ತರವು ನಿಮ್ಮೊಳಗೆ ಇರುತ್ತದೆ ಎಂದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಈ ಘಟನೆಯ ನಂತರ ನಿಮ್ಮ ಭಯ ಕಡಿಮೆ ಆಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ನಂಬಿಕೆ ಹೆಚ್ಚಾಗುತ್ತದೆ. ಒಟ್ಟಾರೆಯಾಗಿ ಪ್ರತಿಯೊಂದು ಘಟನೆಯ ಹಿಂದೆಯೂ ಒಂದು ಅರ್ಥವಿರುತ್ತದೆ ಎಂದು ನೀವು ತಿಳಿದುಕೊಳ್ತೀರಾ. ಇದು ನಿಮ್ಮ ಮನಸ್ಸನ್ನ ಶಾಂತವಾಗಿರಿಸುತ್ತದೆ. ಮಿಥುನ ರಾಶಿಯವರಿಗೆ ಬಹಳಷ್ಟು ಆಲೋಚನೆಗಳಿರುತ್ತದೆ. ಈ ಸಮಯದಲ್ಲಿ ಆ ಆಲೋಚನೆಗಳು ಖಂಡಿತವಾಗಿ ಒಂದು ದಿಕ್ಕನ್ನು ಪಡೆಯುತ್ತದೆ. ನಿಮ್ಮ ಜೀವನವು ಬದಲಾಗುವ ಮೊದಲು ಈ ಆಳವಾದ ಚಿಹ್ನೆ ಇದು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತದೆ. ಒಬ್ಬ ವಿಶೇಷವಾದ ವ್ಯಕ್ತಿಯ ಭೇಟಿಯ ನಂತರ ನಿಮ್ಮ ಕನಸುಗಳು ಸ್ಪಷ್ಟವಾಗುತ್ತೆ. ಹೌದು, ಈ ರಾಶಿ ಚಕ್ರದವರಿಗೆ ಒಂದು ದೊಡ್ಡ ಆಂತರಿಕ ಬದಲಾವಣೆ ಸಂಭವಿಸುವ ತನಕ ಇಲ್ಲಿಯವರೆಗೆ ನೀವು ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿಲ್ಲ. ನೀವು ಸಣ್ಣ ವಿಷಯಗಳ ಬಗ್ಗೆಯೂ ಕೂಡ ನಿಮ್ಮನ್ನು ಅನುಮಾನಿಸುತ್ತಿದ್ದೀರಿ. ಈ ನಂತರದ ಮಾತುಗಳು ಹೆಚ್ಚು ಪ್ರಭಾವಿತವಾಗುತ್ತೆ. ಈ 4-5 ದಿನಗಳಲ್ಲಿ ನೀವು ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ತೀರಾ. ನೀವು ದುರ್ಬಲರಲ್ಲ, ನೀವು ವೇಗವಾಗಿ ಯೋಚಿಸುವಂತಹ ಮತ್ತು ಪರಿಹಾರವನ್ನು ಹುಡುಕಿಕೊಳ್ಳುವಂತಹ ಬಲಿಷ್ಠವಾದ ವ್ಯಕ್ತಿ. ಈ ಅರಿವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಈ ಆತ್ಮವಿಶ್ವಾಸದಿಂದಾಗಿ ನಿಮ್ಮ ಮಾತುಗಳು, ನಿಮ್ಮ ನಡೆ ನುಡಿ, ನಿಮ್ಮ ನಿರ್ಧಾರಗಳು ಬದಲಾಗುತ್ತದೆ. ಒಟ್ಟಾರೆಯಾಗಿ ಆ ಒಂದು ವ್ಯಕ್ತಿ ನಿಮ್ಮ ಮಾತನ್ನ, ನಿಮ್ಮ ಜೀವನ ಶೈಲಿಯನ್ನ ಬದಲಾಯಿಸುವ ಹಂತದಲ್ಲಿ ನಿಮಗೆ ಸಹಾಯವನ್ನ ಮಾಡ್ತಾರೆ. ಈ ಬದಲಾವಣೆಯನ್ನ ನೀವು ಗಮನಿಸ್ತಾ ಹೋದ್ರೆ ನಿಮ್ಮ ಮಾತುಗಳ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮನ್ನ ಯಾರು ಕೀಳಾಗಿ ಕಂಡಿದ್ದರೋ, ನಿಮ್ಮನ್ನ ಅಸಡ್ಡೆ ಮಾಡಿದರೋ, ನಿಮ್ಮನ್ನ ನೋಡಿ ನಗುತ್ತಿದ್ದರೋ ಅವರೆಲ್ಲರೂ ಕೂಡ ಈಗ ನಿಮ್ಮನ್ನು ನೋಡಿ ಭಯ ಪಡುತ್ತಾರೆ, ನಿಮ್ಮ ಜೀವನವನ್ನು ನೋಡಿ ವಿಶ್ವಾಸದಿಂದ ನಗುತ್ತಾರೆ ಮತ್ತು ಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ. ನಿಮ್ಮ ಸಲಹೆಗಾಗಿ ಕಾಯುತ್ತಾರೆ. ನಿಮ್ಮ ಬದುಕು ಇನ್ನು ಮುಂದೆ ಯಾವುದೇ ರೀತಿಯ ತೊಂದರೆಗೆ ಒಳಗಾಗೋದಿಲ್ಲ. ನಿಮ್ಮ ಜೀವನದ ಜವಾಬ್ದಾರಿಯನ್ನು ನೀವು ತೆಗೆದುಕೊಳ್ಳುವಂತಹ ಸ್ಥಾನಕ್ಕೆ ಬರ್ತೀರಾ. ನಿಮ್ಮ ಜೀವನದ ಬದಲಾವಣೆಯಲ್ಲಿ ಅತ್ಯಂತ ನಿರ್ಣಾಯಕ ವಿಷಯವಾಗಿರುತ್ತೆ ಆಂತರಿಕ ಬದಲಾವಣೆ. ನಿಮ್ಮ ಮನಸ್ಸು ಭಯ ಮತ್ತು ಆತಂಕದಿಂದ ದೂರವಾಗುತ್ತೆ. ಮೊದಲು ಇದ್ದಂತಹ ಗೊಂದಲ ಈಗ ದೂರವಾಗುತ್ತೆ. ಈ ಸಮಯ ಖಂಡಿತ ನಿಮ್ಮ ಮನಸ್ಥಿತಿ ಬದಲಾದರೆ ನಿಮ್ಮ ಮನೆಯ ಸ್ಥಿತಿ ಕೂಡ ಬದಲಾಗುತ್ತೆ. ನಿಮ್ಮ ಜೀವನದಲ್ಲಿ ಧೈರ್ಯ, ಆತ್ಮವಿಶ್ವಾಸ ಮತ್ತೆ ಹೆಜ್ಜೆ ಇಡುತ್ತೆ. ಹಳೆಯ ಭಯಗಳನ್ನು ದೂರ ಮಾಡಿ. ಭೂತಮಾನ ಕಾಲವು ನಿಮ್ಮನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ನಿಮ್ಮ ಭವಿಷ್ಯವನ್ನು ಅದ್ಭುತಗೊಳಿಸಲು ನಿಮ್ಮ ಕೈಗೆ ತೆಗೆದುಕೊಳ್ಳುವಂತಹ ಸ್ಥಿತಿಯಲ್ಲಿ ನೀವಿರ್ತೀರಾ. ಈ ಹೊಸ ಹಂತದಲ್ಲಿ ನೀವು ಹೆಚ್ಚು ಹೆಚ್ಚು ಸ್ಪಷ್ಟತೆಯನ್ನು, ಚಟುವಟಿಕೆಯನ್ನು ಮತ್ತು ಆತ್ಮವಿಶ್ವಾಸವನ್ನು ತುಂಬಿಕೊಳ್ಬಹುದು. ಈ ಸಮಸ್ಯೆಗಳು ಉದ್ಭವಿಸಿದರೂ ಕೂಡ ಅವುಗಳನ್ನು ಪರಿಹರಿಸುವಂತಹ ಶಕ್ತಿ ನಿಮಗಿರುತ್ತದೆ. ಎಲ್ಲ ಸುಲಭ ಮಾರ್ಗಗಳನ್ನು ಕಂಡುಕೊಳ್ತೀರಾ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಪ್ರತಿಯೊಂದು ಅವಕಾಶಕ್ಕೂ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಧನ್ಯವಾದವನ್ನು ಅರ್ಪಿಸಿ. ನೀವು ಮುಂದೆ ಮಾತ್ರ ಇನ್ನು ಮುಂದೆ ಮುಂದುವರಿಯುತ್ತಾ ಹೋಗುತ್ತೀರಾ. ಹಳೆಯ ನೋವುಗಳು ಮಿಥುನ ರಾಶಿಯವರಾಗಿರೋದಿಲ್ಲ. ಹಳೆಯ ಮಿಥುನ ರಾಶಿಯವರು ಖಂಡಿತವಾಗಿ ಬದಲಾಗ್ತಾರೆ. ನಿಮ್ಮ ಜೀವನವು ನಿಜವಾಗಿ ಬದಲಾಗುತ್ತದೆ ಎಂಬುದರ ಸಂಕೇತ ಇಲ್ಲಿಯವರೆಗೆ ನಿಮ್ಮನ್ನು ಆಶಿಸಿದ್ದ ಗೊಂದಲಗಳು, ವಿಳಂಬಗಳು ದೂರವಾಗಬೇಕು ಮತ್ತು ಹೊಸ ಜೀವನಕ್ಕೆ ನಿಮಗೆ ದೇವರ ಆಶೀರ್ವಾದದ ಜೊತೆಗೆ ಹೊಸ ದಿಕ್ಕಿನಲ್ಲಿ ಸಾಗುವಂತಹ ಒಂದು ಮನಸ್ಥಿತಿಯನ್ನು ಹೊಂದಿರಬೇಕು. ಈ ವಿಶೇಷವಾದ ಮಾಹಿತಿಯ ಜೊತೆಗೆ ಮಿಥುನ ರಾಶಿಯವರು ಯಾವ ಮೂರು ಸ್ಥಳಕ್ಕೆ ಭೇಟಿ ನೀಡಬಾರ್ದು ಸ್ಪಷ್ಟವಾಗಿ ತಿಳಿದುಕೊಳ್ಳಿ. ಇದರಿಂದಾಗಿ ಹಣ ಕಳೆದುಕೊಳ್ಬಹುದು, ಆರೋಗ್ಯವನ್ನು ಕಳೆದುಕೊಳ್ಬಹುದು, ನಿಮ್ಮ ಮಾನಸಿಕ ಸ್ಥಿತಿಯನ್ನು ಕಳೆದುಕೊಳ್ಬೇಕಾಗುತ್ತೆ. ಒಟ್ಟಾರೆಯಾಗಿ ಹುಣ್ಣಿಮೆಯ ನಂತರ 4-5 ದಿನಗಳು ಈ ಮೂರು ಜಾಗಗಳಿಗೆ ಹೋಗೋದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಖಂಡಿತವಾಗಿ ಈ ಮೂರು ಜಾಗಗಳಿಗೆ ಸಂಭವಿಸೋದ್ರಿಂದ ಕಷ್ಟಗಳು, ನಷ್ಟಗಳು ಸಂಭವಿಸುತ್ತವೆ. ಒಮ್ಮೊಮ್ಮೆ ಪ್ರಾಣಕ್ಕೂ ಕೂಡ ಅಪಾಯವಾಗಬಹುದು. ಆದ್ದರಿಂದ ಮುಂಚಿತವಾಗಿ ಇದನ್ನು ತಿಳಿದುಕೊಂಡು ಎಚ್ಚರಿಕೆಯಿಂದ ಇರೋದು ಉತ್ತಮ. ಈ ಮೂರು ಪ್ರದೇಶಗಳಲ್ಲಿ ಅತಿಯಾದ ನೆಗೆಟಿವ್ ಎನರ್ಜಿ ಇರುತ್ತದೆ. ಇದು ಕೇವಲ ಮಿಥುನ ರಾಶಿಯವರನ್ನ ಮಾತ್ರ ಟಾರ್ಗೆಟ್ ಮಾಡುತ್ತದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಅವಕಾಶಗಳನ್ನು ತಪ್ಪಿಸಿಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮಿಥುನ ರಾಶಿಯವರು ಈ ಸಮಯದಲ್ಲಿ ಹೋಗಬಾರದೇ ಇರುವಂತಹ ಮೂರು ಪ್ರದೇಶ ಅಂದರೆ ನಿಮಗೆ ಎಲ್ಲಿ ಮೊದಲಿಗೆ ಹೀಯಾಳಿಸುತ್ತಾರೆ, ನಿಮ್ಮ ಮನಸ್ಸಿಗೆ ಯಾರು ನೋವನ್ನು ಉಂಟು ಮಾಡುತ್ತಾರೆ, ನಿಮಗೆ ಯಾರು ಗೌರವ ಕೊಡೋದಿಲ್ವೋ, ನಿಮ್ಮ ಗೌರವವನ್ನು ಯಾರು ಹಾಳು ಮಾಡ್ತಾರೋ, ನಿಮ್ಮ ಶತ್ರುಗಳು ಯಾವ ಜಾಗದಲ್ಲಿ ಜಾಸ್ತಿ ಇದ್ದಾರೋ ಅಂತಹ ಜಾಗದಲ್ಲಿ ನೀವು ಹೋಗೋದನ್ನು ತಪ್ಪಿಸಬೇಕು. ಖಂಡಿತವಾಗಿ ಈ ಸ್ಥಳಗಳಿಗೆ ಹೋಗೋದ್ರಿಂದ ನೀವು ದುರ್ಬಲರಾಗ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಅನೇಕ ರೀತಿಯ ಯೋಚನೆಗಳು ಬರುತ್ತೆ, ನಕಾರಾತ್ಮಕ ಶಕ್ತಿಗಳು ತುಂಬಿಕೊಳ್ಳುತ್ತೆ. ಮಾನಸಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ ನಷ್ಟಕ್ಕೆ ಗುರಿಯಾಗುತ್ತೀರಾ. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಪರಿಚಯವಿಲ್ಲದ ವ್ಯಕ್ತಿಗಳು ಇರ್ತಾರೋ, ಅಂದರೆ ನೀವು ಯಾವುದೇ ಕಾರಣಕ್ಕೂ ಗೊತ್ತಿಲ್ಲದ ಜಾಗಕ್ಕೆ ನಿಮ್ಮ ಕುಟುಂಬದೊಂದಿಗೆ ಟ್ರಿಪ್ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿ ಅಂತಹ ಸ್ಥಳಕ್ಕೆ ಹೋಗೋದನ್ನು ತಪ್ಪಿಸಬೇಕು. ಅದು ಒಂದು ವೇಳೆ ಪುಣ್ಯಕ್ಷೇತ್ರ ಆಗಿದ್ರೂ ಕೂಡ ಅಲ್ಲಿ ನೀವು ಯಾರನ್ನು ಪರಿಚಯಸ್ಥರ ಜೊತೆಗೆ ಇಲ್ಲದಿದ್ದರೆ ನೀವು ಅಂತಹ ಸ್ಥಳಗಳಿಗೆ ಹೋಗಬೇಡಿ. ಖಂಡಿತವಾಗಿ ಈ ತಿಂಗಳಿನಲ್ಲಿ ನೀವು ಮುಗಿಯುವವರೆಗೂ ಕೂಡ ಯಾವುದೇ ರೀತಿಯ ನಿರ್ಜನ ಪ್ರದೇಶಗಳಿಗೆ ಹೋಗೋದನ್ನು ತಪ್ಪಿಸಬೇಕು.
ಒಂದು ವೇಳೆ ನಿಮಗೆ ಹೋಗಲೇಬೇಕು ಎನ್ನುವಂತಹ ಮನಸ್ಸು ಬಂದರೆ ಈ 4-5 ದಿನಗಳು ಮುಗಿದ ನಂತರ ಹೋಗಿ ಬನ್ನಿ, ಅಥವಾ ಈ ಸಮಯ ಕಳೆದ ನಂತರ ಹೋಗಿ. ಇನ್ನು ಈ ಸಮಯದಲ್ಲಿ ನೀರಿರುವಂತಹ ಜಾಗ ಅಥವಾ ಯಾವುದೇ ರೀತಿಯ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗೋದನ್ನು ತಪ್ಪಿಸಬೇಕು. ಉದಾಹರಣೆಗೆ ನೀವು ಬೆಂಗಳೂರಿನಲ್ಲಿ ಇದ್ದರೆ ಖಂಡಿತವಾಗಿ ನೀವು ಮಂಗಳೂರು ಅಥವಾ ಹಾಸನ, ಬೆಳಗಾವಿ ಆ ರೀತಿಯಾದ ದೂರ ಪ್ರದೇಶಗಳಿಗೆ ಹೋಗೋದನ್ನು ತಪ್ಪಿಸಬೇಕು. ಈ ಸಮಯ ನಿಮಗೆ ಗೊತ್ತಿಲ್ಲದ ಕಡೆ ಹೋಗೋದ್ರಿಂದ ನೆಗೆಟಿವ್ ಎನರ್ಜಿಗಳು ನಿಮ್ಮ ದೇಹವನ್ನು ಸ್ಪರ್ಶ ಮಾಡ್ಬೋದು, ಗಂಡಾಂತರಗಳು ಸಂಭವಿಸುವ ಸಾಧ್ಯತೆ ಇದೆ. ಅಪಾಯದ ಮೂಲಗಳು ನಿಮ್ಮನ್ನು ಬೆನ್ನತ್ತಿ ಬರುವಂತಹ ಸಾಧ್ಯತೆ ಇರೋದ್ರಿಂದ ಖಂಡಿತವಾಗಿ ಗುರುತು ಪರಿಚಯ ಇಲ್ಲದಿರೋ ಕಡೆ ಹೋಗೋದನ್ನು ಈ ಸಮಯದಲ್ಲಿ ತಪ್ಪಿಸೋದ್ರಿಂದ ಖಂಡಿತವಾಗಿ ಎಲ್ಲ ತೊಂದರೆಗಳು ದೂರವಾಗುತ್ತೆ. ಇನ್ನು ಮುಖ್ಯವಾಗಿ ನೀರಿರುವಂತಹ ಸ್ಥಳಗಳಿಗೆ ಹೋಗಬೇಡಿ. ನೀರಿನಲ್ಲಿ ನೀವು ಜಾಸ್ತಿ ಆಟ ಆಡೋದನ್ನು ತಪ್ಪಿಸಬೇಕು ಮತ್ತು ಪುಣ್ಯಕ್ಷೇತ್ರನೇ ಆಗಿದ್ರೂ ಕೂಡ ಅಲ್ಲಿ ನೀರಿನಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಕೆಲವೊಂದಿಷ್ಟು ಬಾರಿ ನಿಮಗೆ ನಕಾರಾತ್ಮಕ ಅಂಶಗಳ ಶಕ್ತಿಯ ಪ್ರಭಾವದಿಂದ ತೊಂದರೆಯಾಗುವ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಹುಣ್ಣಿಮೆ ಕಳೆದ 4-5 ದಿನಗಳು ಚಂದ್ರನ ಶಕ್ತಿ ಅಧಿಕವಾಗಿರೋದ್ರಿಂದ ಈ ಸಮಯದಲ್ಲಿ ನೀರಿನ ಜಾಗದಲ್ಲಿ ಜಾಗರೂಕರಾಗಿರ್ಬೇಕಾಗುತ್ತೆ. ಖಂಡಿತವಾಗಿ ದೇವಾಲಯಗಳು ಅಂದರೆ ಯಾರದೇ ದೀಪ ಹಚ್ಚದೆ ಪೂಜೆ ಮಾಡದೆ ಹಳೆಯ ವರ್ಷಗಳ ದೇವಾಲಯದ ಕಡೆ ಕೂಡ ಹೋಗಬಾರ್ದು. ಬೆಟ್ಟ ಗುಡ್ಡಗಳನ್ನು ಹತ್ತುವಾಗ ತುಂಬ ಎಚ್ಚರಿಕೆ ಆಗಿರಬೇಕು. ಈ ಸಮಯದಲ್ಲಿ ಈ 3 ಸ್ಥಳಗಳಿಗೆ ಹೋಗೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದ ಮೇಲೆ, ಆರ್ಥಿಕ ಪರಿಸ್ಥಿತಿಯ ಮೇಲೆ ನಕಾರಾತ್ಮಕ ಪ್ರಭಾವ ಬೀರ್ತಾ ಹೋಗುತ್ತೆ. ನಿಮ್ಮ ತಪ್ಪಿಲ್ಲದೆ ಇದ್ದರೂ ಕೆಲವೊಂದು ಬಾರಿ ಕೆಲವೊಬ್ಬರು ನಿಮ್ಮನ್ನು ತಪ್ಪು ಮಾಡಿ ನಿಲ್ಲಿಸಿ ನಿಮ್ಮ ಜೀವನವನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅಂತಹ ಶತ್ರುಗಳು ಇರುವ ಕಡೆ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಖಂಡಿತವಾಗಿ ಮಿಥುನ ರಾಶಿಯವರು ತುಂಬ ಬುದ್ಧಿವಂತರು ಮತ್ತು ಒಳ್ಳೆಯ ವ್ಯಕ್ತಿಗಳಾಗಿರೋದ್ರಿಂದ ದೃಷ್ಟಿ ಬೇಗ ತಾಗುತ್ತೆ. ಆದ್ದರಿಂದ ನೀವು ಹೊರಗಡೆ ಹೋಗುವ ಮುಂಚೆ ನಿಮ್ಮ ಅಂಗಾಲಿಗೆ ಒಂದು ಕಪ್ಪು ಚುಕ್ಕೆ ಕಾಡಿಗೆಯನ್ನು ಹಚ್ಕೊಳ್ಳಿ. ಹಾಗೆ ಹೊರಗಿನಿಂದ ಮನೆಗೆ ಬಂದ ತಕ್ಷಣ ನಿಮ್ಮ ಕಾಲುಗಳನ್ನು ತೊಳೆದುಕೊಂಡು ಸ್ವಲ್ಪ ಕಲ್ಲುಪ್ಪು ತೆಗೆದು ನಿಮಗೆ ನೀವೇ ತಲೆ ಸುತ್ತಲೂ ದೃಷ್ಟಿಯನ್ನು ತೆಗೆದುಕೊಳ್ಬೇಕು. 3 ಎಡದಿಂದ ಬಲಕ್ಕೆ, 3 ಬಲದಿಂದ ಎಡಕ್ಕೆ ಸುತ್ತಿ ದೃಷ್ಟಿ ತೆಗೆದು ಆ ನೀರನ್ನು ಉಪ್ಪನ್ನು ನೀರಿನೊಳಗೆ ಹಾಕಿ ಬಿಸಾಕಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತವಾಗಿ ದೃಷ್ಟಿದೋಷಗಳು ದೂರವಾಗುತ್ತೆ. ನಿಮ್ಮಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಅಂಶಗಳನ್ನು ದೂರ ಮಾಡ್ಕೊಳ್ಬಹುದು. ಒಟ್ಟಾರೆ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷವಿದ್ರೂ ಕೂಡ ಇದರಿಂದ ದೂರವಾಗ್ತಾ ಹೋಗುತ್ತೆ. ಖಂಡಿತವಾಗಿ ಈ ಸಮಯದಲ್ಲಿ ಶಿವನಿಗೆ ಆರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಒಟ್ಟಾರೆಯಾಗಿ ಈ ಸಮಯ ನಿಮಗಾಗಿ ಬಂದಿರುವಂತಹ ವಿಶೇಷವಾದ ಒಂದು ಹುಣ್ಣಿಮೆಯ ಸಂದರ್ಭ ಧ್ಯಾನ, ಯೋಗ ಮತ್ತು ಒಳ್ಳೆಯ ಪುಸ್ತಕಗಳನ್ನು ಓದೋದು, ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿಡೋದು ನಿಮಗೆ ಶಕ್ತಿಯನ್ನು ತುಂಬುತ್ತೆ. ನಾವು ಹೇಳಿರುವಂತಹ ಪ್ರತಿಯೊಂದು ಮಾಹಿತಿ ಕೂಡ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವಂತಹ ವಿಶೇಷವಾದ ತಿರುವಿನ ಒಂದು ವಿಶೇಷವಾದ ಸೂಕ್ತವಾದ ಮಾರ್ಗವಾಗಿದೆ. ಇದನ್ನು ಕೇವಲ ಅಸಡ್ಡೆ ಮಾಡದೆ, ಸೋಮಾರಿತನ ಮಾಡದೆ ಪ್ರತಿಯೊಂದು ಮಾಹಿತಿಯನ್ನು ಅನುಸರಿಸಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಹಲವಾರು ಕಷ್ಟಗಳಿಂದ ಸಂಪೂರ್ಣವಾಗಿ ಒಂದು ವಿಶೇಷವಾಗಿ ಸುಲಭವಾಗಿ ಹೊರಬರೋದಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಈ ಸಮಯ ನಿಮ್ಮ ಮನಸ್ಸನ್ನು ನಂಬಿ ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಖಂಡಿತವಾಗಿ ದೈವಿಕವಾದ ಮಾರ್ಗದರ್ಶನವನ್ನು ಅನುಸರಿಸಿ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕಾರ ಮಾಡಿ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ಳುವಂತಹ ಶಕ್ತಿ ಸುಲಭವಾಗಿ ಬರುತ್ತೆ. ಇದರಿಂದ ಖಂಡಿತವಾಗಿ ನಿಮ್ಮ ಬಾಳು ಬಂಗಾರವಾಗುತ್ತೆ. ನಿಮ್ಮ ಮನಸ್ಥಿತಿ ಬದಲಾದರೆ ಖಂಡಿತವಾಗಿ ಮನೆ ಸ್ಥಿತಿ, ಪರಿಸ್ಥಿತಿ ಎಲ್ಲವೂ ಬದಲಾಗುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.